ಒಂದು ಮರಿ ತಂದು ಎಷ್ಟು ಕೂವಾದ ನೋಡೋರು. ಎಷ್ಟಿಗೆ ಆಯ್ತು ವ್ಯಾಪಾರ ಅದು ಬೀರ?
19ರಿಗೆ.
19.5ಗೆ ಒಂದು ಮರಿ. ಒಂದು ಮರಿ ಎಷ್ಟು ಜನ ಇಟ್ಕೊಂಡಾರಲ್ಲ ಇವರು. ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟ್ ಬಂದು ನೋಡ್ರಿ. ರಾಣೆಬೆನ್ನೂರು ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗ್ಗೆ ಆತದು. ಇವತ್ತು ಸ್ಟಾರ್ಟಿಂಗ್ ಬಿಯಾದೇ ಸ್ಟಾರ್ಟ್ ಮಾಡೋಣ. ಬೀರ, ಏನು ರೇಟ್ ಇವು? ಮತ್ತೆ ಅಣ್ಣ ಆರಾಮ? ಎಷ್ಟು ರೇಟ್ ಇದು ಬೆಳೆದು?
ಹ್ಞೂ ಅಣ್ಣ, ನಾನೇನೋ ಮರೆ ಇದಕ್ಕೆ 28 ಹೇಳ್ತೀನಿ.
ಏ ಮಾಡಲ್ಲ. ಏ ಎಷ್ಟಿದೆ ರೇಟ್? 28,000. ಅದು ನಿಂದಲ್ಲ ಇದು.
ಆತು ನಮ್ದಲ್ರಿ, ಇದು ನೋಡಿ 30 ಮ್ಯಾಗ ಐತಿ.
ಅದು ಇದೆ ಎಷ್ಟು ಕೆಂದ ಕೆಂದ ಎಷ್ಟು?
ಅದು 35 ಅಲ್ಲಿ ಜಾಸ್ತಿ ಬರ್ತೈತೆ.
35,000 ರೂಪಾಯಿ.
ಮತ್ತು ನಾನು ಹೇಳ್ತಾನಲ್ಲ 35 ಬರುತ್ತೆ ಅಲ್ಲಿ.
ಇವತ್ತು ಬಿಜಿ ಇದಾನ ಅವನು.
30, ನಾನು 30 31 ಕೆಜಿ ಹಿಡ್ದಾನಪ್ಪ.
ಕೆತ್ತಿಗ್ಲಿ ದೇನೆ ದೇನೆ ಮರಿಗುರಿ ಮರಿಗುರಿ ಭಾರಿ ದೊಡ್ಡ ಸೈಜ್ ಐತೆ ನೋಡಿ, ಚೆನ್ನಾಗೈತಿ.
ಅದು ಏನ ಹಾಂ ಮರಿಪುರಿ ಎರಡಲ್ಲಿ ಕೆಡೋದು ಬಿಡ್ರಿ ಸರ.
ಎರಡಲ್ಲಿ ಕಡಿಯುತ್ತಾ?
ಮರಿಪುರಿ
ಈಗ ಕಡಿಯುತ್ತಾ? ಎಷ್ಟು ರೇಟ್ ಹೇಳದಿರಿ ಇದು?
35.
35,000. ಯಾವ ಊರು ರೀ? ಹಾಂ, ಎಲ್ಲಿ ಬರ್ತೈತ್ರಿ ಇದು?
ತುಮ್ಮಿನಕಟ್ಟಿ ಹತ್ರ.
ತುಮ್ಮಿನಕಟ್ಟೆ ಅಂತ ಬರ್ತದೆ ನೋಡ್ರಿ. ಮಂಜಾಣ ಕೇಳತ್ತಾರ ನೋಡ್ರಿ ಮರಿ ಅದು. ಚೆನ್ನಾಗಿ ಸೈಜ್ ಗೀಸ್ ಚೆನ್ನಾಗೈತಿ.
ಕಮ್ಮಿ ಮಾಡೋಣ, ನಾನು ಮಾರಕ್ ಕುಂತಾನೆ ಬೇಕಂದ್ರೆ ಒಯ್ಯಂದೆ, ಬೇಡ ಅಂದ್ರೆ ಬಿಡಪ್ಪ ಅಂದೆ. ಏ ಅವ್ರಿಗೆ ಹಂಗ ಹೇಳಿದ್ ನಾನು, ವ್ಯಾಪಾರನ ಕೇಳಿಲ್ಲವ್ರೆ. ಯಾವಾಗ ತೂಕ ಇಡ್ ಬರ್ತೈತಿ ಅಂದ, ಇಡ್ ಬರ್ತೈತಪ್ಪ ಅಂತಂದು ನಮ್ಗೆ ಮಾಡಿ.
ಅಣ್ಣ ನಮಸ್ತೆ.
ನಮಸ್ತೆ, ಆರಾಮಿದ್ರಿ?
ಅಣ್ಣ ಅಣ್ಣ ಇವನು
ಎಷ್ಟು ಹೇಳದಿ ರೇಟ್?
ಅಣ್ಣ 48 ಹೇಳ.
48.
ಇವಂದು ನಮ್ದು ತೂಕಣ 40ರೊಳಗ ಒಂಚೂರು 1 ಕೆಜಿ ಹೆಚ್ಚು ಕಮ್ಮಿ. ಇವಂದು 50 ಕೆಜಿ ಅಂತ ತೂಕ.
60 ಫಸ್ಟ್ 60 ಅಣ್ಣ, ಆಮೇಲೆ 50.
ನಿನಗೆ ಯಾರು ತೋಡ್ಬಿಟ್ಟೆ
ಏ ಚಲೋ ಆಯ್ತು. ಎಲ್ಲ ಜಾತ್ರೆ ಇದ್ರಿ ಕೇಳದಾರ. ಇದೊಂದು ಚೆನ್ನಾಗಿ ನೋಡ್ರಿ. ಇದು ಹೋದವರನು ಬಂದೈತಿ, ಹೋದವರನು ಬಂದೈತಲ್ಲ ಇದು? ಹೋದವರ ಬಂದೈತಿ ಇದು. ಎಷ್ಟಿದೆ ರೇಟ? 75,000 ರೂಪಾಯಿ. ಯಾವ ಊರು ನಿಮ್ದು? ಕದರ್ಮುಡುಗಿ.
ಚಂದ್ರಣ್ಣ ಮಾತಾಡ್ತೀನಿ. ಇಲ್ಲೊಂದು ಮರಿಕುರಿ ಐತಿ ನೋಡ್ರಿ, ದೊಡ್ಡ ಸೈಜ್
ಎಲ್ರಿ ಸ್ವಾಮಿ ನಿಮ್ದು ಅದು?
ಇದೆ ಇದೆ ರೀ. ಹಾಂ ನಮ್ದು ರೀ.
ಬರ್ರಿ. ಎಷ್ಟು ರೇಟ್ ಇದು?
38,000 ರೀ.
ಹಾಂ, 38,000 ರೂಪಾಯಿ.
38.
ಯಾವ ಊರು ರೀ?
ಬೆನ್ಕುರ್ ಕೊಂಡ್ರಿ, ಬೆನ್ಕನ್ಕೊಂಡದ್ರಿ.
ಹಾಂ, ಬೆನ್ಕನ್ಕೊಂಡ ಚೆನ್ನಾಗಿ ನೋಡ್ರಿ.
ಏನೋ ಮರಿಕರ ಏನೋ ಒಂದು 4 ತಿಂಗಳು.
ಬೆನ್ಕೊಂಡ್ಕೊಂಡ ನಮ್ಗೆ ನಿಜ್ಗುಣ ಅವು ನಿಜ್ಗುಣ ಇದನ್ನಲ್ಲ.
ಇರೋದ್ರಿ.
ನಿಮ್ಮ ಫ್ರೆಂಡಾ ರಿಲೇಷನ್?
ನಾವು ಅವ್ರ ಜೊತೆಗೆ ಇರ್ತಾವಲ್ಲ.
ಹೌದು, ನೀವು ಮರಿ ಮಾರ್ತೀರಾ? ಓಕೆ, ಆರಾಮಿದ್ರಿ ಸರ್? ಆರಾಮ್ ನೋಡ್ರಿ. ಇವತ್ತು ವಿಡಿಯೋ ಬಂದಿರಿ ನೋಡ್ರಿ ನೀವು. 5 ವರ್ಷ ಬಿಟ್ಟು ಇವತ್ತು ಬಂದಿರಿ. ಇಲ್ಲ ಇವತ್ತು ಬೇಡ ಅನ್ನಂಗಿಲ್ಲ, ಇವತ್ತು ಮಾಡಂಗೆ ಇವತ್ತು ಬಂದಿರಿ ನೋಡ್ಲಿ ಬಿಡ್ರಿ, ಖುಷಿ ಆಗ್ತಾರೆ ಅವರು. ಸರ ಇವತ್ತು ಹಾಕದೆ ಇವತ್ತು. ಇದೊಂದು ಭಾರಿ ಸೈಜ್ ಐತೆ ನೋಡ್ರಿ, ಭಾರಿ ತೂಕ ಐತೆ ಮರಿ, ಚೆನ್ನಾಗೈತೆ. ಎಷ್ಟಂತ ರೇಟ್ ಇದು? ರೇಟ್ ಎಷ್ಟಂತೆ?
ರೇಟ್ 50,000 ಹೇಳ್ತಾರೆ.
50,000 ರೂಪಾಯಿ. ಚೆನ್ನಾಗಿ ಮರಿ ಭಾಳ ಚೆನ್ನಾಗೈತೆ. ಎಷ್ಟು ರೀ ಜೋಡಿ ಅಣ್ಣ ಇದು? ಎಷ್ಟು ರೀ? 65. ಯಾವ ಊರು ರೀ? ನೀವೇ ಮೇಯ್ಸ್ ತಂದಿರಿ? ಏನು ರೀ ಹೆಸರು ನಿಮ್ಮದು? ಇಳ್ಳಪ್ಪ. ಎಷ್ಟಿಗೆ ತೊಗೊಂದಿರಣ್ಣ ಇದು? 22.5. ಎದಕ್ಕಣ್ಣ ಈಗ? ಯಾವ ಜಾತ್ರೆ ಇದ್ರಿ? ಹಾಂ, ಕರಿಯಮ್ಮನ ದೇವಿ. ಓಕೆ, ಕರಿಯಮ್ಮನ ದೇವಿ ಜಾತ್ರೆಗೆಲ್ಲ ತೊಗೊಂಡಾರ ನೋಡ್ರಿ. ಇಲ್ಲಿನ ರೈತರು ತಂದ ನೋಡ್ರಿ, ಎಲ್ಲ ಲೈನೇ ಕಟ್ಕೊಂತಂದ್ರಿ. ನೀವೇ ಮೇಯ್ಸ್ ತಂದಿರಿ ಏನ್ರಿ ಅಣ್ಣಾರೇ?
ಹ್ಞೂ ರೀ ಸಕೋರ, ನಾವೇ ಮೇಯ್ಸಿದ್ವು ಇವು.
ಯಾವ ಊರು ರೀ?
ನಮ್ಮದು ಗುತ್ಲಾ ಹೊಲೂರು.
ಗುಟ್ಲ. ಏನು ರೀ ಹೆಸರು ನಿಮ್ಮದು?
ಸೋಮಪ್ಪ ಮಾಜಿ.
ಸೋಮಪ್ಪ ಮಾಜಿ MLA. ಏನು ರೀ ಹೆಸರು ಇವು?
ಕುರಿ.
ಏನೇನು ರೇಟ್ ಹೇಳಿದ್ರಿ ಒಂದೊಂದು?
ಏ ಅವ್ರು ಕೇಳ್ತಾರೆ ಬಾರಪ್ಪ, ಅರ್ಥ ಮಾಡ್ತಾರೆ.
ಅವ್ರು ಕೇಳೋದಿರ್ಲಿ ರೀ, ನೀವೇನು ರೇಟ್ ಹೇಳತ್ತೀರಿ?
ನಾವು 38, 32, 35.
32,000 ರೂಪಾಯಿ ಹೇಳತ್ತೀರಿ. ಚೆನ್ನಾಗಿದೆ, ಗಟ್ಟಿದಾವ ಮರಿ. 32,000 ರೂಪಾಯಿ ಹೇಳತ್ತಾರ. ಚೆನ್ನಾಗಿ ಮೇಸಾರ, ಗಟ್ಟಿದಾವ ಮರಿ. ಕಟಿಂಗ್ ಗಿಟಿಂಗ್ ಆಗಿಲ್ಲ ಅಷ್ಟೇ ಅವು. ರೈತರ ಮಾಲ್ ಅದು. ವ್ಯಾಪಾರ ಆಗಿದೆ ತೋರಿಸ್ತೀನಿ ನೋಡ್ರಿ ಇವತ್ತು. ಹೆಂಗೆ ಹೆಂಗೆ ವ್ಯಾಪಾರ ಆದಿತ್ತು ಅಂತ ಅದೇ ತೋರಿಸ್ತೀನಿ.
ನಿನಗೆ ಏಟಕ್ ಬೇಕು ಹೇಳಣ, ಏಟಕ್ ಬೇಕು ಹೇಳು. ನಾನು ಹೇಳಿದ ರೇಟಿಗೆ ಏನು ಒಯ್ಯೋದನ್ನ? ಏಟಕ್ ಬೇಕು ಹೇಳು.
ಎಷ್ಟಂದ್ರೆ ಜೋಡಿ?
ನಾನು ಹೇಳಿದ ರೇಟಿಗೆ ಏನು ಒಯ್ಲಿ? ಏಟಕ್ ಬೇಕು ಹೇಳು.
50, 60,000 ರೂಪಾಯಿ ಜೊತೆ.
60. ನಿನಗೆ ಏಟಕ್ ಬೇಕು ಹೇಳು.
60,000 ರೂಪಾಯಿ. ನೀವು ಹೆಂಗೆ ಕೇಳಿದ್ರಣ್ಣ? ಇನ್ನೂ ಕೇಳಿಲ್ಲ. ಓಕೆ,
ಕೇಳ, ಒಂದ ರೂಪಾಯಿ ಕೇಳು.
ಎಷ್ಟು ಇದು?
28 ಹೇಳ್ತಾನ್ರಿ, 23.5 4,000 ಬಣ್ಣ ಕೊಟ್ಟು.
23.5 ಬಂದರೆ ಕೊಡ್ತಾನೆ ನೋಡ್ರಿ, 24,000.
ಕೇಳವಲ್ಲಿ ಹೆಂಗ್ ಐತಿ ಅದನ್ನ?
ಸೊಂಟ ಮೇಲೆ ಕೈ ತೆಗಿಯೋಣ ಅದು. ಮೂರು ಜನ ಅಣ್ಣ ತಮ್ಮ ನೋಡ್ರಿ ಇವ್ರು. ಅಮ್ಮರ ಬೇರೆ ಅಂತೀನಿ. ಎಷ್ಟು ಮರಿ ಮರಿ ಇವತ್ತು?
ಎರಡ.
ಎರಡೇ. ಓಕೆ. ಜಾತ್ರೆ ಇದಾವೆ ಮತ್ತು ತಂಡ ಐತಿ ಬಜಾರ್ ಸ್ವಲ್ಪ ತಂಡ ಐತಲ್ಲ. ಜಾತ್ರೆ ಇದಾವೆ ಹಂಗಂದ್ರು ಮಾರ್ಕೆಟ್ ತಂಡ ಐತೆ ನೋಡ್ರಿ. ಎಷ್ಟು ಹಣ ಇದೆ ರೇಟ್ ಇದು?
26.5 ಹೇಳ್ತಾನೆ.
26.5. ಫೈನಲ್ ಬಂದು ಎಷ್ಟಿಗೆ ಬಿಡ್ತೀರಣ್ಣ ಫೈನಲ್?
ಫೈನಲ್ 20,000 ಬಂದ.
20,000 ರೂಪಾಯಿ. ಓಕೆ ಓಕೆ, 20,000 ತೊಗೋಬೋದು. ಮಿಸ್ಟರ್ ಲಡ್ಡು ಬ್ರದರ್ಸ್ ಎಷ್ಟಿದು? ಹಾಂ, 28,000 ರೂಪಾಯಿ. ಏ ಚೆನ್ನಾಗಿದೆ ನೋಡ್ರಿ ಇದು. ವಾಲೇಕುಮ್ ಅಸ್ಲಾಂ. ಕ್ಯಾ ಜಿ, ಆರಾಮ ಆರಾಮ ಯಜಮಾನ್? ಎಷ್ಟಣ್ಣ ಇದು?
36 ಹೇಳಿದ್ವಿ.
36,000. ಫೈನಲ್ ಎಷ್ಟಿಗೆ ಬಿಡ್ತೀರಣ್ಣ?
26.
26. 26ಗೆ. ಚೆನ್ನಾಗಿದೆ ನೋಡ್ರಿ, ಮಾರಿ ಚೆನ್ನಾಗಿದೆ. ಎಷ್ಟು ಕೊಟ್ರಿ ಅಣ್ಣ ಇವತ್ತು?
ಒಂದಣ.
ನೋಡ್ರಿ, ಒಂದೇ ಓಡಾರ. ಜಾತ್ರೆ ಇದಾವೆ ಹಂಗಂದ್ರೆ ತಂಡ ಸೀಸನ್. ಅದು ಒಂದು ಭಾರಿ ತೂಕ ನೋಡ್ರಿ. ನಿಮ್ದ ಎಷ್ಟು ರೇಟ್ ಇದು? ಎಷ್ಟು ರೇಟ್ ಇದು?
70,000 ಬೋಲಾಗಿ.
70,000 ರೂಪಾಯಿ. ಭಾರಿ ತೂಕ ಐತೆ ನೋಡ್ರಿ ಮರಿದು. ಯಾವ ಊರ್ದು?
ಸಿದ್ಗೇರಿ.
ಹಾಂ, ಸಿದ್ಗಿರಿ.
ಸಿದ್ಗೇರಿ.
ಎಲ್ಲಿ ಬರ್ತೈತೆ ಅಣ್ಣ ಇದು?
ಇದು ರಟ್ಟೀಹಳ್ಳಿ ಹತ್ರ ಬರ್ತದೆ.
ರಟ್ಟಹಳ್ಳಿಯಲ್ಲಿ ಬರ್ತೈತಿ. ಭಾರಿ ತೂಕ ನೋಡ್ರಿ. 70,000 ರೂಪಾಯಿ ಅದಾರ ಅಣ್ಣರು. ಬಜಾರ್ ತಂಡ ಐತಿ, ಇಲ್ಲಾಂದ್ರೆ ಈ ಮರಿ ಫಸ್ಟ್ ಮಾರೋದು ಇದು. ಭಾರಿ ತೂಕ ಐತಿ. ಕಟ್ವಾ ಇದಾವೆ.
ಆ ಕಡೆನೂ ಹೋಗ್ತೀನಿ ತಡ್ರಿ. ಮರಿ ಭಾಳ ಎಲ್ಲೆಲ್ಲ ಭಾಳ ದೂರ ದೂರ ನಿಂತ್ಕೊಂಬಿಟ್ಟಾರ.
ಹರಿಹರ ರಾಣೆಬೆನ್ನೂರು ಪೇಟೆ ಎಲ್ಲ ಲೋಬನ್ ಆಗೈತಿ ಅಂತ ಹೇಳಪ್ಪ.
ಹಾಂ, ಹೇಳೇನಾಗ್ಲೇ ಜಾತ್ರೆ ಇದಾವ ಹಂಗಂದ್ರೆ ತಂಡ ಆಯ್ತಂತ. ಅಲ್ರಿ, ಅಂಥವೆಲ್ಲ ಹಾಕಲ್ಲ ಅಂತ ಹೇಳಿದ್ರಲ್ಲಪ್ಪ, ಹೇಳಿ ನಾ ವಿಡಿಯೋ ಒಳಗೆ. ನಿಮಗೆ ಏನು ಗೊತ್ತಾ, ಎಷ್ಟು ಹೇಳಿದ್ರು ಕಡಿಮೆ ನಿಮಗೆ. ಇವು ರೀಸೆಲರ್ಸ್ ಏನಪ್ಪ ಅಂದರೆ ಇವ್ರದ್ದು ಹೇಳ್ಬೇಕು ಜಾಸ್ತಿ, ಇವ್ರದ್ದು ತಾರೀಫ್ ಮಾಡ್ಬೇಕು. ವಿಡಿಯೋ ನೋಡೋದಿರಿ ನೀವು. ಫಸ್ಟಿಗೆ ಹೇಳಿನಿಲ್ಲ ನಾನು ಮಾರ್ಕೆಟ್ ಹೆಂಗೈತೆ ಅಂತ. ವಿಡಿಯೋ ನೋಡ್ರೆ ಕಮೆಂಟ್ ಮಾಡ್ರಿ, ನಾನು ಹೇಳಿನಿಲ್ಲ ಅಂತ. ಸ್ಟಾರ್ಟಿಂಗ್ ಆಗ್ಬಿಡಿ ಮಾರ್ಕೆಟ್ ಬಜಾರ್ ಇದು ಜಾತ್ರೆ ಇದ್ದರು ತಂಡ ಆಯ್ತು ಅಂತ ಹೇಳೀನಿ, ಅವೆಲ್ಲ ಹೇಳಲ್ಲ ಅಂತಾರೆ. ಫ್ರ್ಯಾಂಕ್ಲಿ ಹೇಳಿದ್ರೆ ಹೆಂಗೈತೆ ನೋಡ್ರಿ. ಅವು ಸುಮ್ಮನೆ ಐದಾ ಬಿದಾ ವ್ಯೂಸ್ಗೋಸ್ಕರ ಕೆಲಸ ಮಾಡ್ತಾರಲ್ಲ, ಹಂಗೆ ಹಿಂಗೆ ಹಿಂಗೈತಿ ಮರಿ, ಹಂಗೈತಿ ಬರ್ರಿ ಬರ್ರಿ ಅಂತ ಹಂಗೆ ಮಾಡ್ಬೇಕು. ಇಲ್ಲಿ ನೋಡ್ರಿ ಎಷ್ಟು ಜನ ನಿಂತ್ಕೊಂಡಾರ.
ಎಲ್ಲಾರು ಹೊಲನ ಬಿಡಕ್.
ನಮ್ಮ ಶಿವಮೊಗ್ಗ ಅಣ್ಣನೂ ಇದ್ದಾರೆ ನೋಡ್ರಿ ಇಲ್ಲಿ. ಕೈ ತೆಗೀರಿ ಸೊಂಟ ಮೇಲೆ, ಕೈ ತೆಗೀರಿ ಸೊಂಟ ಮೇಲೆ, ಕೈ ತೆಗೀರಿ.
ಗೊತ್ತತ್ತೆ. 37,500 ರೂಪಾಯಿ ವ್ಯಾಪಾರ ಆಗೈತೆ ನೋಡ್ರಿ.
ಹಗ್ಗ ಹಂಗೆ ಮಾಡಿಬಿಟ್ರಿ, ಹಂಗೆ ಮಾಡ್ರಿ ತಡ್ರಿ.
37.5.
37ವರೆಗೆ ಆಗೈತೆ ನೋಡ್ರಿ.
ಆರಲ್ಲಿ ಮರಿ 37.5.
ಓಕೆ, ಚೆನ್ನಾಗೈತಿ.
ನೀನು ಓಟೋ 50 ಲೆಕ್ಕಕ್ಕೆ ನಿಂತ್ಕೊಂಡ್ಬಿಟ್ಟೇನು ಇಲ್ಲಿ?
ನಿಮ್ಮೂರಾಗ ಬಂದದ್ದು ತುಣಿ ಮಡಿ ಹಾಕ್ಕೊಂಬಂದ್ರು ಬುಗಳ ಇಬ್ರು ಕೇಳಿ ಯಾವ ಓಡಿ ಬಂದ್ರೆ ಹೆದರಿ ಒಂದು ಮರಿ ತನಕಾಗಲಿಲ್ಲ, ಒಂದು ಮರಿ ತನಕಾಗಿಲ್ಲ ಅಲ್ಲಿ.
ಅವ್ರು ಹೆಂಗಾರ ಬರ್ಲಿ, ನೀ ಹಂಗಲ್ಲ, ನೀ 50 ಲೆಕ್ಕ ಬರ್ಲಿಲ್ಲ.
ಹೇಳ ನೀನು ಹೇಳ್ದಲ್ಲ ಕೇಳು, ಹೆಂಗೆ ಕೇಳಪ್ಪ, ಎಷ್ಟಾರು ಕೊಡ್ತಾನೆ ಪಾಪ.
ಹೇಳಮ್ಮ ಇದಕ್ಕ. ನೀ ಹೇಳ ಕೊಡೋದು ಹೇಳ್ಬಿಡು, ಏನು ಇಟ್ಕೊಳಂಗೆ ಹೇಳ್ಬಿಡು.
ನಾವು ಉಣ್ಣಕ್ಕೆ ಕರ್ಲಿ ರೋಟಾಗ ಕುರಿ ಕೊಟ್ಟು ಕಳಿಸ್ತಾರೆ ಕಡ್ರಲ್ಲಿ, ಉಣ್ಣಕ್ಕೆ ನಮ್ಮನ್ನು ಕರ್ಲಿ ರೋಟಾಗ ನಾವು ಬರೋದು ಅಲ್ಲ ನಿಮ್ಮೂರಿಗೆ ನಾವು.
ಅಲ್ಮ ಅದೇನೋ ಜಾತ್ರೆ ಒಂದು ತಿಂಗಳೈತಿ ಹೇಳ್ತಾನ ಹೋಗ, ಈಗ ಹೇಳಿಲ್ಲ ಹೆಂಗ.
ಹಾಂ ಹೇಳು ಹೇಳು. ಅಲ್ಲಪ್ಪ 45 ಯಾರ ಮತ್ತೆ ಅಮ್ಮನ ಹೆಲ್ಪ್ ಮಾಡಿ
ನಾಲ್ಕಲ್ಲಿ ನಾಲ್ಕಲ್ಲಿ ಬಿಡ್ರಿ ಅದು.
45 ಭಾಳ
ಹೆಂಗಾರು ಕೊಡ್ತೀವಿ ನೀ ಕೇಳ ಅಂತ ಮಾತು ಕೇಳ ಹೆಂಗೆ ಎಂತ ಅಲ್ಲಿ ಬರ್ತತಂದ್ರೆ ನೀವು ಒಯ್ಯಿ, ನಾನೇನು ಹೇಳೋದು, ನೀ ಬರ್ತತಂದ್ರೆ ಒಯ್ಯಿ.
ಬೇಡ.
ಒಪ್ಪ ಒಯ್ಯಪ್ಪ ಒಯ್ಯಪ್ಪ.
ಜಾತ್ರೆ ಕೇಳ್ದ ನೋಡ್ರಿ ಇಲ್ಲಿ ಯಾರು ಬಂದಾರ. ಇದೊಂದು ಬಾರಿ ಐತಿ.
ಇದು ಚೆನ್ನಾಗಿದೆ ನೋಡ್ರಿ. ಈಗ ಬಜಾರ್ ತಂಡ ಐತೆ ನೋಡ್ರಿ. ರೇಟು ಬಜಾರ್ ತಂಡ ಐತೆ, ಎಲ್ಲೆಲ್ಲ ಹೋಗಿ ಕುತ್ಕೊಂಡ್ಬಿಡೋರು ಅವರೆಲ್ಲ. ಅದೊಂದು ಚೆನ್ನಾಗಿದೆ ನೋಡ್ರಿ. ಯಾವ ಊರು ರೀ? ದಾವಣಗೆರೆ ಬಂದಿರಿ? ಏನು ಕುರಿ ತಗೊಂಡ್ರ?
ಬರೀ ಹೆಂಗೈತಣ್ಣ?
ತಗೊಂಡ್ರ ಕುರಿ?
ಹ್ಞೂ, ಹೆಂಗೆ ತಗೋಬೋದು, ಹೆಂಗೆ ಕೊಡ್ಬೋದು ಹೇಳ್ರಿ ನೀವೇ.
ಎಷ್ಟಿಗೆ ತೊಗೊಂಡ್ರಿ? ಅಲ್ಲ, ಎಷ್ಟಿಗೆ ತೊಗೊಂಡ್ರಿ ಇದು?
ನೀವು ನೋಡತ್ತೀವಿ ಈಗ, ನೋಡಕತ್ತೀವಿ.
ಹಾಂ, ನೀವು ತೊಗೊಂಡಿಲ್ಲ?
ಹ್ಞೂ, ದುಗ್ಗನ ಹಬ್ಬಕ್ಕೆ
ಓಕೆ, ಎದಕ್ಕೆ ರೀ ಈಗ? ದುಗ್ಗಮ್ಮ ಹಬ್ಬಕ್ಕೆ. ಇನ್ನೂ ಎಷ್ಟು ದಿವಸ ಆಯ್ತು ರೀ?
ಇನ್ನೂ 1.5 ತಿಂಗಳು ಐತೆ ನೋಡ್ರಿ.
ಓಕೆ, 1.5 ತಿಂಗಳಾಯ್ತು.
ಎಲ್ಲ ಅಭಿಮಾನಿ ಹುಡುಗರಿಗೋಸ್ಕರ.
ಹಾಂ, ದೊಡ್ಡ ಕುರಿಗೆ ಅದೇ ಅಂದಲ್ಲ ನಿಮಗೆ, ಬರ್ರಿ ಇದಕ್ಕೆ ಪೇಟೆಗಂತ.
ವಿಡಿಯೋ ಮಾಡೋಣ, ವಿಡಿಯೋ ಮಾಡಿ.
ಓಕೆ, ಚೆನ್ನಾಗಿ ನೋಡ್ರಿ ಮರಿ ತಗೊಳದಾರ. ಏನು ಹೆಸರು ನಿಮ್ಮದು?
ಭರತ್ ಅಂತ.
ಭರತ್ ಅಂತ ಅವರು.
ಗಜ, ದರ್ಶನ್, ಪವರ್ ಸ್ಟಾರ್ ಋತಿಕ್
ಓಕೆ, ಬಾ ಬಾ ಬಾ. ಎಲ್ಲ ಕನ್ನಡ ಫಿಲಿಮಿಂದ ಹಿಂದಿ ಫಿಲಿಮಿಂದ ಎಲ್ಲ ಹೀರೋ ಅದಾರಲ್ರಿ.
ಅಲ್ಲ, ದಚ್ಚು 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 ಫ್ಯಾನ್ಸ್ ಎಲ್ಲ ಅವರು.
ಆಯ್ತು ತಡಿ, ಬರ್ತೀನ. ಇದು ಒಂದು ಭಾರಿ ಐತೆ ನೋಡ್ರಿ. ಎಷ್ಟು ಅಣ್ಣ ರೇಟ್ ಇದು ಅಣ್ಣ? ಎಷ್ಟು ರೇಟ್ ಇದು? 36,000 ರೂಪಾಯಿ. 36,000 ರೂಪಾಯಿ. ಚೆನ್ನಾಗಿದೆ ಮರಿ ಅದು. ಇದನ್ನು ಭಾರಿ ತೂಕ ಆಯ್ತು ನೋಡ್ರಿ. ಎಷ್ಟಿಗೆ ಆಯ್ತು ರೀ ಇದು? 50,000 ರೂಪಾಯಿ ಕೊಟ್ಟವ್ರು ನೋಡ್ರಿ ಅಣ್ಣಾರು. ಎದಕ್ಕಣ್ಣ ನಿಮಗೆ ಈಗ? ಯಾವ ಹಬ್ಬ ರೀ? ಎಂತ ದುಗ್ಗಮ್ಮ ಹಬ್ಬಕ್ಕೆ. ಓಕೆ, ಈಗ ತಗೊಂಡಾರ ನೋಡಿ ದುಗ್ಗಮ್ಮ ಹಬ್ಬಕ್ಕೆ. ಭಾರಿ ತೂಕ ಆಯ್ತು ಮರಿ. ಏ ಒಳ್ಳೆ ಸೈಜಿಂದ ತಂದಾರ ನೋಡ್ರಿ ಮರಿ, ಭಾರಿ ತೂಕ ಐತೆ. ಮಟನ್ ಎಷ್ಟು ಬರ್ಬೋದು ರೀ ಅಣ್ಣ ಇದು?
100 ರೂಪಾಯಿ ಕಿಲೋ 50.
50 kg. ಭಾರಿ ಐತೆ ನೋಡ್ರಿ.
32.
ಕೊಡ್ರಿ ವಿಡಿಯೋದಾರಿ ಕೊಡ್ರಿ ಒಂದು ಮಂತೇಶಿ
32.5. ಏನು ಕೊಡ್ಬೇಕ್ರಿ?
ಒಂದು 8 10 ಹಾಕಿ.
ಯಾ ಚಕ್ಲಿ ಇದು? ಚಕ್ಲಿ ಆಗ್ಬಿಟ್ಟಿದೆ.
ಆರಾಮಿದ್ರೇನ್ರಿ ಗರೇ ಬರೇ? ನಮಸ್ತೆ, ಆರಾಮಿದ್ದೀರಿ. ಎಷ್ಟು ರೀ ಇದು?
ಇಲ್ಲ ಅಣ್ಣ, 28 ಹೇಳ್ತಾಣ, 20,000 ಕೇಳ್ತಾರೆ.
20,000 ರೂಪಾಯಿ. ಓಕೆ, ಎಷ್ಟು ಕೊಟ್ಟಿರಿ ಇವತ್ತು?
ಇವತ್ತು 12.
ಜಿ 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 ಜಿ, ನಿಮ್ಮದೇ ಬರ್ತಡೇ ಆಗಿದೆ ಇವತ್ತು. ಯಾರು ಕೊಟ್ಟಿಲ್ಲ.
ನಮ್ದು ಇವತ್ತು ಅಲ್ಲ, 12 12.
1 2 3 ನೀವು 12 ಕೊಟ್ಟಿರಿ ಅಂದರೆ ರೇಟ್ ಚೆನ್ನಾಗಿದಾವಲ್ಲ ನಿಮ್ಮವು, ಮರಿ ಚೆನ್ನಾಗಿದಾವ, ರೇಟ್ ಚೆನ್ನಾಗಿದಾವಲ್ಲ.
ಮರಿ ಚೆನ್ನಾಗಿತ್ತು.
ಮತ್ತು
ಏನಮ್ಮ ಇಲ್ಲೇ ಅಣ್ಣ 7 ಮರಿ ಕೊಡ್ಸ ನೋಡಿ,
ಸಿದ್ದಣ್ಣನೇ 7 ಕೊಡ್ಸಾರ.
ಸಿದ್ದಾಣ 7 ಕೊಡ್ಸ ನೋಡಿ.
ಸಿದ್ದಣ್ಣ ಹಂಗಂದ್ರೆ ಭಾರಿ ಕೆಲಸ ಆಗಿದೆ ಸಿದ್ದಣ್ಣದು. ಕಾಫಿ ಕುಡಿಸ್ಬೇಕು ಇವತ್ತು ನೀವು.
ಕಾಪಿ ಎಲ್ಲ ಇದು ಮೆಂತಿಗೆ
ಆಗಲಿ, ಸಿದ್ದಣ್ಣ ಭಾರಿ ಕೆಲಸ ಆಗೈತೆ ನೋಡ್ರಿ ಇವತ್ತು. ಒಳ್ಳೆ ಮರಿ ಕೊಡ್ಸಾರ ಜಾತ್ರೆಗೆ. ಮತ್ತು ಅವ್ರದ್ದೇ ಜಾಸ್ತಿ ಮರಿ ಮಾಡೋರು, ಬೇರೆದಲ್ಲ ಒಂದೆರಡು ಒಂದೆರಡು ಮಾರೋರು. ಇವರೆಲ್ಲ 12 ಮಾಡೋರು.
ಕೊಟ್ಟೆ ರೊಕ್ಕನ
ಕೊಟ್ಟೆ. ಎಷ್ಟಣ್ಣ ಜೋಡಿ ಇದು?
ಜೋಡಿ 56 ಹೇಳಿದ.
56. ಒಂದು 40,000 ಬಂದರೆ ಬಿಡ್ತೀವಿ.
ಇಲ್ಲ ಸೌಕರ್ಯ, 48 ಕೇಳ್ಯಾರ.
48. ಓಕೆ, 48,000. ಯಜಮಾನ್ರೆ ಎಷ್ಟು ಹೇಳ್ತೀರಿ ಕೆಂದು ಮರಿದು?
22 ಸೌಕರ.
22. 16 ಬಂದರೆ ಬಿಡ್ತೀರಿ.
ಹ್ಞೂ ರೀ,
ಓಕೆ, ಚೆನ್ನಾಗಿ ನೋಡ್ರಿ.
ನೀವು ಹೋಗ್ಬಿಡ್ರಿ ಅತ್ತ.
ಇಲ್ಲಿಂದ ಸ್ಟಾರ್ಟ್ ಮಾಡಿದೆ ಮತ್ತೆ ಇಲ್ಲಿಂದ ಬಂದ್ ಮಾಡತ್ತೀನಿ ನೋಡ್ರಿ ಮತ್ತೆ.
ಮತ್ತೆ ಎಷ್ಟಾದ್ರೂ ಕೊಡ್ತೀವಿ ಹುಡುಗ? ಮ್ಯಾಲ 1.5 ತಗೊಂಡ್ ಕೊಡ್ತೀರಿ.
ಕೃಷ್ಣ, ಈ ವಿಡಿಯೋ ಇಲ್ಲಿಂದ ಸ್ಟಾರ್ಟ್ ಮಾಡಿದೆ, ಇಲ್ಲೇ ಫಿನಿಶ್ ಮಾಡಿದೆ ನೋಡ್ರಿ ಫ್ರೆಂಡ್ಸ್.
21.5 ಕೇಳಿದಣ, ಕಮ್ಮಿ ಕೇಳಿಲ್ಲ.
ಹೌದ್ರಿ, ಅವ್ರದ್ದು ಎಷ್ಟು ರೀ, ನಿಮ್ದು ಎಷ್ಟು ರೀ?
ಅವ್ರದ್ದು 26.
ನಿಮ್ದು ಎಷ್ಟು ರೀ ರೇಟ್? 26,000. ಯಾವ ಊರು ರೀ? ಯಾವ ಊರು?
ದಾವಣಗೆರೆ ಅಣ್ಣ.
ಓಕೆ
ಮ್ಯಾಲ 1,000 ಕೇಳಿದವಣ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಫಿನಿಶ್ ಮಾಡಿದ್ ನೋಡ್ರಿ. ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತದೆ ಕಮೆಂಟ್ ನೋಡ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಫೇಸ್ ಅಂದರೆ ಫೇಸ್ಬುಕ್ಕಿಗೆ ಫಾಲೋ ಮಾಡಿರಿ. Thank you friends. ಏನು ರೇಟ್ ಇದಾವಣ್ಣ ಇವು? ಅಣ್ಣ ಏನು ರೇಟ್ ಇದಾವೆ?
9,000, 9.5, 10.5 ಅದಾವ ನಾವು.
9,000ದಿಂದ 10,000 ಮಟ ಅದಾವ ನೋಡಿ. ಇವೇನು ರೇಟ್ ಇದಾವೆ?
ಇವು 12,000, 13,000.
12,000, 13,000 ರೂಪಾಯಿ.
ಮಲ್ಲಿ ಮೇಲೆ ರೀ.
ಅಲ್ಲೊಂದು ನಾಲ್ಕೈದು ಮರಿ ಸೇಲ್ ಆದ ನೋಡ್ರಿ.
ನಮ್ಮನ್ನ ಹೊರ ಕಳಿಸ್ಬಿಡತ್ತ ರೊಕ್ಕ ಇದ್ದ ಬಳ್ದು ಹಾಕಿ ಕಟ್ಟವಿ. ಯಾಕಂಗ್ ಮಾಡ್ತೀಯ ನೀನು? ಇಳ್ದ ಓಸು ಬಳ್ದು ಹಾಕ್ಬಿಟ್ಟವ, ಯಾಕಂಗ್ ಮಾಡ್ತೀಯ?
ಇಲ್ಲೊಂದು ಒಳ್ಳೆ ಹೈಟ್ಲಂದು ಮರಿ ತಕೊಂಡ ನೋಡ್ರಿ, ನಾಲ್ಕು ಮರಿ. ಗೇರ್ ಬಿದ್ದುಬಿಡ್ತಾವ.
ಇವು 10:30.
ಹೆಂಗ್ರಿ? ಹತ್ತೂರಿ ಹತ್ತೂರಿಂದ ಯಾವ್ರಿಗೆ ಯಾರಿಗೆ?
10:30 ಹಂಗ. ಮನೆ.
ಕುಂದೂರಿಗೆ ಆದ್ರಿ.
ಹರಿಹರ ತಾಲೂಕು ಕುಂದೂರಿಗೆ.
ಎಷ್ಟಿದೆ?
16.
16.5. ಚೆನ್ನಾಗಿದೆ ನೋಡ ಮರಿ. ಹಾಂ, ಶುರು. 8.5, 7.5. ಹಾಂ, ಶುರು ಶುರು. ಇದು ವಿಡಿಯೋ ನೋಡಿ ಹಿಂಗೆ ಕೆಲಸ ಮಾಡ್ಬೇಕು. ಇಲ್ಲೇನು ಏನು ರೇಟ್ ಇದಾವೆ? 9.5, 10,000 ರೂಪಾಯಿ. ಸಿದ್ದಣ್ಣ ಅಂಗಡಿ ಚೆನ್ನಾಗಿದೆ ಮರಿ. ಎಷ್ಟಿದೆ ಜೋಡಿ? ಎಷ್ಟು ಜೋಡಿ? 30,000 ರೂಪಾಯಿ. ಓಕೆ. ಎಷ್ಟಿದೆ?
11.5.
11. ಬಿಡ, ಇದು ಅಷ್ಟೇನಾ? 11.5 ಜೋಡಿ, 11.5. 23,000 ಜೋಡಿ ಬದಾರ ಇವು. ಏನು ರೇಟ್ ಇದಾವ್ರಿ ಇವು?
ಇವು 9.5 ಹೇಳ್ತಾವ್ರಿ, 8.5 ಬಂದ್ರೆ ಕೊಡ್ತಾವೆ.
ಓಕೆ, ಈ 9.5 ಹೇಳತ್ತಾರೆ, 8.5 ಬಂದರೆ ಕೊಡ್ತಾರೆ ನೋಡ್ರಿ.
ಇವ್ರು ಹೆಚ್ಚು ಕಮ್ಮಿ ಕೊಡ್ತೇವೆ. 8,400, 500 ರೂಪಾಯಿ, 300 ರೂಪಾಯಿ ಕೊಡ್ತೇವೆ.
300, 8,000 ಶುದ್ಧ ಕೊಡ್ತೀರಿ.
ಕೊಡ್ತೇವೆ. ಓಸ್ ಕೋಸ್ ಕೇಳಿದ್ರೆ 8.
ಓಸು ಕೋಸು ಅಂದರೆ 8,000 ನೋಡ್ರಿ. ಓಕೆ. ಕೆಂದ ಕರಿ ಇವೆಲ್ಲ ಮಿಕ್ಸ್ ಇದಾವೆ ನೋಡ್ರಿ. ಏನು ರೇಟ್ ಆಗ್ತಾವ್ರಿ ಇವು?
ಎಲ್ಲ ಮಿಕ್ಸ್ ಐತಿ ನೋಡಣ್ಣ.
ಏನು ರೇಟ್ ಆಗ್ತಾವ್ರಿ?
ಕೇಳಪ್ಪ, 11.5 ಹೇಳೋದು, 10.5 ಕೊಡೋದು.
ಹೆಂಗೆ? 11.5 ಹೇಳೋದು, 10.5 ಕೊಡೋದು.
ಹಾಂ,
ಜಿಂದ ತೂಕ ಒಂದು 23, 25 ಕೆಜಿ ಮಟ್ಟ ಅದಾವ.
ಐತಿ.
ಆರಾಮೈತಿ. ಓಕೆ. ಯಾವ ಊರು ನಿಮ್ಮದು?
ಮೆಡ್ಲೇರಿ.
ಮೇಡ್ಲೂರು. ಏನು ಹೆಸರು ನಿಮ್ಮದು?
ನಿಂಗಪ್ಪ.
ನಿಂಗಪ್ಪ. ಓಕೆ. ಎಷ್ಟಿದು ಓತಾ ಮೂರು?
6,000 ಹೇಳ್ದವ್ರಿ ವ್ಯಾಪಾರ.
ವಿಡಿಯೋ ಹಿಡ್ದಿದೆ ಪಾಡಗರ ದೊಡ್ಡ ಹಿಡ್ದಿದೆ.
6,000 ರೂಪಾಯಿ. ಸಣ್ಣದು ಮೂರಕ್ಕೆ ಮೂರು, ಮೂರು ಆರು, 6,000 ರೂಪಾಯಿ.
ಮೂರುಣ. ಒಂದೊಂದು ಈಚ್.
ಜಾಸ್ತಿ ಆಗಿಲ್ಲ?
6,000ಕ್ಕೆ ಒಂದೊಂದು.
ಜಾಸ್ತಿ ಆಯ್ತದ.
ಕೊಡೋದು ನಾಲ್ಕೂರಿಗೆ.
4.5 ಹೇಳೋದು 6,000.
ಕೊಡೋದು ನಾಲ್ಕೂವರೆ, ಹೇಳೋದು ವ್ಯಾಪಾರ 6,000.
ಮಸಾಲ ಮಂಡಿಗೆ ಎಲ್ಲ ಇವತ್ತು ಇದು ಬರೈತಿ. ಎಷ್ಟು ಇದು?
8.5.
18.5. ನೀವು ಯಾವ್ದು ಕೇಳತ್ತೀರಿ? ಯಾವ್ದು ಕೇಳತ್ತೀರಿ?
ಅವ್ರು ಯಾವ್ದಲ್ರಿ ಪಾಪ.
ಇದು ಕೇಳದ
ಶೂಟಿಂಗ್ ನೋಡ್ಯದ ಕ್ಯಾಮ್ರಾ ಮುಂದೆ ನಿಂತ್ಕೊಳ್ಳೋದು.
ಅಷ್ಟೇ. Ready action camera. ಎಷ್ಟು ಜೋಡಿ ಇದೆ?
ಜೋಡಿ 30 ರೀ.
30,000 ರೂಪಾಯಿ ಜೋಡಿ.
ಹೇಳ್ಬೋದು.
ಇದೊಂದು ಚೆನ್ನಾಗಿ ತೊಗೊಂಡ್ರಾ?
ಹಾಂ ರೀ, ಇದಾರೆ 19ವರೆಗೆ.
ಎಷ್ಟಕ್ಕೆ ರೀ? 19 ರೀ. ನಡಿ ಮರಿ ಚೆನ್ನಾಗಿ ನೋಡಿ, ಹೈಟ್ ಲೆಂತ್ ಜಾತಿ ಒಳಗೆ ಚೆನ್ನಾಗೈತಿ. ಯಾವ ಊರಣ್ಣ?
ನಾವು ರಟ್ಟಾಳ್ರಿ.
ರಟ್ಟೀಹಳ್ಳಿ. ಚೆನ್ನಾಗಿಲ್ಲ, ಹೈಟ್ ಲೆಂತ್ ಚೆನ್ನಾಗೈತಿ. ಏನು ಹೆಸರು ನಿಮ್ದು? ಏನು ಹೆಸರು ನಿಮ್ದು?
ನಿಮ್ ಸರ್ಪ್ರೈಸ್ ಅಣ್ಣ ನಾವು ಲೇಕ್
ನಮ್ಮ ಸ್ಟಬ್ಲೈಸರ್ ನೀವು? ನಮ್ಮ ಸ್ಟಬ್ಲೈಸರಾ? ಏನು ಹೆಸರು ನಿಮ್ಮದು?
ವಿಕಾಸ್ ಅಂತಣ್ಣ.
ಇಲ್ಲಿ ನೋಡ್ರಿ, ಎತ್ರಿ ವಿಕಾಸ್. ಎಷ್ಟು ಏನು ಹೆಸರು ನಿಮ್ದು?
ವಿಕಾಸ್ ಅಂತಣ್ಣ.
ವಿಕಾಸ್ ನಮ್ಮ ಸ್ಟಬ್ಲೈಸರ್ ಅಂತ ನೋಡ್ರಿ ಅವರು. ಎಷ್ಟಪ್ಪ ರಾಜ ರೇಟ್ ಇವು?
ಇವು 12.5 ಹೆಂಗೆ ಆಯ್ತಣ್ಣ.
12. ಎಷ್ಟಿಗೆ ಬಂದ್ರೆ ಬಿಡ್ತಿ?
ಅಣ್ಣ.
ನಾ ಒಂದು 10:30 ಬಂದ್ರೆ ಬಿಡ್ತಾನ.
10:30 ಬಂದ್ರೆ. ಹೌದು ನೋಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಾರ. ತುಂಬ ತುಂಬ thanks ನಿಮ್ದು. ವಿಕಾಸ್ ಆರಾಮಿದಿರಲ್ಲ? ಯಾವ ಊರು ನಿಮ್ಮದು?
ನಮ್ದು ರಟ್ಟಾಳಣ್ಣ ಕೊಡ್ಮಿಟಿ.
ನಿಮ್ದು ರೇಟ್ ಹೇಳಿ. ಅದೇ ಮರಿನಾ ತಂದಿದ್ದು ನೀವೇನಾ? Okay okay.
ಯಾರ ಮರಿ ಕುರಿ ಅದಣ್ಣ ನಿಮ್ಮ ಕಡೆ?
ನಮ್ಮ ಕಡೆ ಇಲ್ಲ. ನಮ್ಮ ಕಡೆ ಮರಿ ಕುರಿ ಎರಡಲ್ಲ ನಾಲ್ಕಲ್ಲ ಯಾವ ಇರಲ್ಲ. ಯಾವ ಕಾಲ್ ಮಾಡಬೇಡ್ರಿ, ನನ್ನ ಕಡೆ ಇರಲ್ಲ. ಏನಿಂತ ಜೋಳ ಮರಿ ತೊಗೊಂತೀನಿ, ಸ್ವಲ್ಪ ನೀಟ್ ಇರೋ ತೊಗೊಂತೀನಿ. ಅವೇ ಇನ್ಸ್ಟಾಗ್ರಾಮ್ ಮಾರೋದು. ಎಷ್ಟಣ್ಣ ಜೋಡಿ ಇವು?
ಬರೇ 21 ಅಣ್ಣ.
21. ಓಕೆ, ಯಾವ ಊರು?
ಕಳ್ಗ್ಯಾರ ಅಣ್ಣ ನಾವು.
ಶೆಳಗೇರಿ. ಆರಾಮಿದೆಯಾ? ಆರಾಮಿದಿಲ್ಲ?
ಆರಾಮದ.
ಎಷ್ಟು ರೀ ಇದು?
18 ಹೇಳಿದ್ರಿ ಸರ್.
18.5. ಚೆನ್ನಾಗಿ ನೋಡ್ರಿ, ಮರಿ ಚೆನ್ನಾಗಿದಾವ. 18,500 ರೂಪಾಯಿ ಅದಾರ. ಇಷ್ಟೇ. ಆಮೇಲೆ ಇಲ್ಲ, ಎಲ್ಲ ಕಟಿಂಗ್ ಮಾಲ್ ಇರ್ತಾವೆ ಕಟಿಂಗಿಂದ.